ಈ ದೇಶದ ಬಡ ಹಾಗೂ ಮಧ್ಯಮ ವರ್ಗದ ಜನಸಾಮಾನ್ಯರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಪ್ರಧಾನಿ ಮೋದಿಯವರು ಜಿಎಸ್ಟಿಯಲ್ಲಿ ಅಮೂಲಾಗ್ರ ಬದಲಾವಣೆ ತಂದಿದ್ದು ಕೋಟ್ಯಾಂತರ ಮಂದಿಗೆ ಇದರ ನೇರ ಲಾಭ ಸಿಗಲಿದೆ ಅಂತ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ ತಿಳಿಸಿದರು ನಗರದ ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಜನಸಾಮಾನ್ಯರಿಗೆ ಆಗ್ತಿದ್ದ ಆರ್ಥಿಕ ತೊಂದರೆ ಆರ್ಥಿಕ ಹೊರೆ ತಪ್ಪಿಸಲು ಎಲ್ಲಾ ಸ್ಲಾಬ್ಗಳನ್ನು ರದ್ದು ಮಾಡಿ ಕೇವಲ ಐದರಿಂದ ಹದಿನೆಂಟರ ಜಿಎಸ್ಟಿ ಸ್ಲ್ಯಾಬ್ ಮಾತ್ರ ತರೋದ್ರಿಂದ ಈ ದೇಶದ ಜನಸಾಮಾನ್ಯರಿಗೆ ಬಹಳ ಅನುಕೂಲವಾಗಲಿದೆ ಎಂದರು ಜನಸಾಮಾನ್ಯರು ದಿನನಿತ್ಯ ಬಳಸುವ ಆಹಾರ ಪದಾರ್ಥಗಳು ಕ್ಯಾನ್ಸರ್ ಇನ್ನಿತರ ರೋಗಗಳ ಔಷಧಿಗಳು ಮುಖ್ಯವಾಗಿ ವಿಮೆಯ ಮೇಲಿನ ತೆರಿಗೆ ಗಣನೀಯವಾಗಿ ಇಳಿಕೆ ಆಗೋದ್ರಿಂದ ಬಡ ಮಧ್ಯಮ ವರ್ಗಕ್ಕೆ ಬಹಳ ಅನುಕೂಲವಾಗಲಿದೆ ಅಂತ ಹೇಳಿದ್ರು ಕಾಂಗ್ರೆಸ್ ಕಾರಣ ರಾಜ್ಯದಲ್ಲಿ ಜಾತಿ ಜಾತಿ ಹಾಗೂ ಧರ್ಮ ಧರ್ಮಗಳ ನಡುವೆ ಕೋಮು ಸೌಹಾರ್ದತೆ ಕದಡಲು ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರವೇ ಕಾರಣ ಅಂತ ನೇರವಾಗಿ ಆಪಾದಿಸಿದ್ರು ಓಟಿನ ರಾಜಕಾರಣ ಮಾಡ್ತಿರುವ ಕಾಂಗ್ರೆಸ್ ಮುಸ್ಲಿಂ ಸಮುದಾಯವನ್ನು ಓಲೈಸಲು ಮುಂದಾಗಿದ್ದು ಹಿಂದೂ ಧರ್ಮ ಹಿಂದೂ ದೇವಾಲಯ ಹಿಂದೂ ಸಂಪ್ರದಾಯಗಳನ್ನು ಟಾರ್ಗೆಟ್ ಮಾಡಿದ್ದು ಇದು ರಾಜ್ಯದಲ್ಲಿ ಧರ್ಮ ಧರ್ಮಗಳ ನಡುವೆ ಕೋಮು ಕದಡಲು ಕಾರಣವಾಗ್ತಿದೆ ಅಂತ ದೂರಿದ್ರು ದಸರಾ ಉದ್ಘಾಟನೆ ನಮ್ಮಿಂದಲೇ ಮಾಡಿಸಿ ಎಂದು ಮುಸ್ಲಿಮರೇನಾದರೂ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡಿದ್ರ ಇಲ್ಲವಲ್ಲ ಸಾಧನೆ ಮಾಡಿದ ಅನೇಕರು ನಮ್ಮಲ್ಲಿದ್ದಾರೆ ಅಂತಹ ಸಾಧಕರಿಂದ ಮಾಡಿಸಬಹುದಿತ್ತು ಮುಸ್ತಾಕ್ ಅವರ ಸಾಧನೆಯನ್ನು ನಾವು ಅಲ್ಲಗಳಿಯೋದಿಲ್ಲ ಆದರೆ ಅವರ ನಾಡ ದೇವತೆಯ ವಿರೋಧಿ ಭಾವನೆಯನ್ನಷ್ಟೇ ವಿರೋಧಿಸ್ತೀವಿ ಅಂತ ಹೇಳಿದ್ರು ಬ್ಯಾಲೆಟ್ಗೆ ಗೆ ಇಡೀ ದೇಶ ಡಿಜಿಟಲೀಕರಣವಾಗ್ತದೆ ಇಡೀ ಜಗತ್ತೇ ನಮ್ಮ ಕೈಬರಳ ತುದಿಯಲ್ಲಿ ಕಾಂಗ್ರೆಸ್ ಮಾತ್ರ ಮತ್ತೆ ದಶಕಗಳಷ್ಟು ಹಿಂದಿನ ಕಾಲಕ್ಕೆ ನಮ್ಮನ್ನ ಕರೆದೊಯ್ಯಲು ಮುಂದಾಗಿದ್ದು ಬ್ಯಾಲೆಟ್ ಪೇಪರ್ ಮೂಲಕ ಸಹಕಾರ ಚುನಾವಣೆ ನಡೆಸಲು ಮುಂದಾಗಿರೋದು ಹಾಸ್ಯಾಸ್ಪದ ಅಂದ್ರು ಸರ್ಕಾರವು ದೇಶದ ಪ್ರಗತಿ ಹಾಗೂ ಮನುಕುಲದ ಹಿತದೃಷ್ಟಿಯಿಂದ ತಂತ್ರಜ್ಞಾನವನ್ನು ಬಳಸಲು ಪ್ರೇರೇಪಣೆ ನೀಡಬೇಕು ಅದು ಬಿಟ್ಟು ಓಬಿರಾಯ್ನ ಕಾಲದ ಬ್ಯಾಲೆಟ್ ಪೇಪರ್ ಬಳಕೆಗೆ ಮುಂದಾಗ್ತಿರೋದು ಕಾಂಗ್ರೆಸ್ ಪಕ್ಷಕ್ಕೆ ಜನ ದೇಶಕ್ಕಿಂತಲೂ ಪಕ್ಷದ ಹೈಕಮಾಂಡ್ ಅನ್ನ ಮೆಚ್ಚಿಸೋದೇ ಮುಖ್ಯವಾಗಿದೆ ಅಂತ ವ್ಯಂಗ್ಯ ಆಡಿದ್ರು ಸೌಹಾರ್ದತೆ ಮೂಡ್ಲಿ ನಮ್ಮ ದೇಶದಲ್ಲಿ ಎಲ್ಲಿಯಾಗ್ಲಿ ರಂಜಾನ್ ಈದ್ ಮಿಲಾದ್ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ನಡೆಸಲಾಗ್ತಿದೆಯೇ ಇಲ್ಲ ಆದ್ರೆ ಗಣೇಶನ ಮೂರ್ತಿ ಮೆರವಣಿಗೆ ಮೇಲೆ ಮಾತ್ರ ಕಲ್ಲು ತೂರಾಟ ಯಾಕೆ ನಡೀತದೆ ಕಲ್ಲು ತೂರೋರು ಯಾರು ಅಂತ ಇಡೀ ಜಗತ್ತಿಗೆ ಗೊತ್ತಿದೆ ಅಂದ್ರು ನಮ್ಮ ಧರ್ಮ ನಮ್ದು ನಮ್ಮ ದೇಶದಲ್ಲಿ ಹಿಂದೂ ಧರ್ಮ ಉಳಿಬೇಕು ನಾವೆಲ್ಲರೂ ನೆಮ್ಮದಿಯಾಗಿ ಬದುಕು ನಡೆಸ್ಬೇಕೆಂದು ಹೋರಾಟ ಮಾಡ್ತಿದ್ದೇವಿಯೇ ಹೊರತು ಯಾವ ಧರ್ಮದ ವಿರುದ್ಧವೂ ಅಲ್ಲ ಆದ್ರೆ ನಮ್ ಧರ್ಮದ ತಂಟೆಗೆ ಬಂದ್ರೆ ಸುಮ್ಮನೆ ಇರಲು ಆಗಲ್ಲ ಅಂದ್ರು ಇದು ಹಿಂದೂ ರಾಷ್ಟ್ರ ಇಲ್ಲಿ ಹಿಂದೂಗಳೇ ನೆಮ್ಮದಿಯಾಗಿರಲು ಸಾಧ್ಯ ಇಲ್ಲ ಅಂತಾದ್ರೆ ನಾವು ಹಿಂದೂಗಳು ಕೈಕಟ್ಟಿ ಕೂರ್ಬೇಕಾ ಅಂತ ಪ್ರಶ್ನಿಸಿದ್ರು ಬುದ್ಧಿ ಬರ್ಲಿ ಮುಸ್ಲಿಂ ಬಂಧುಗಳೇ ನಿಮ್ಮನ್ನ ಕಾಂಗ್ರೆಸ್ ಪಕ್ಷವು ಕೇವಲ ವೋಟ್ ಬ್ಯಾಂಕ್ ಆಗಿ ಉಳಿಸ್ಕೊಂಡಿದೆ ಬಹುತೇಕ ಮುಸ್ಲಿಮರು ಕಾಂಗ್ರೆಸ್ ಪರ ಇದ್ದೀರಿ ಆದ್ರೆ ನಿಮ್ ಏರಿಯಾ ಹಾದಿ ಬೀದಿ ಕಾಲೋನಿ ಹೇಗಿದೆ ಒಮ್ಮೆ ನೋಡ್ಕೊಳ್ಳಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಇಷ್ಟು ವರ್ಷಗಳಿಂದ ಆಡಳಿತ ನಡೆಸ್ತಿಲ್ಲ ಯಾಕೆ ನಮ್ಮ ಬಡಾವಣೆಯಲ್ಲಿ ಮೂಲ ಸೌಕರ್ಯಗಳನ್ನ ಕಲ್ಪಿಸಿಲ್ಲ ಅಂತ ಪ್ರಶ್ನಿಸಿದ್ರು ನೀವು ಅದನ್ನ ಅರ್ಥ ಮಾಡಿಕೊಳ್ಳದೆ ಕಾಂಗ್ರೆಸ್ ಪಕ್ಷದ ಪರವಾಗಿದ್ದೀರಿ ನಮ್ಮ ಮೋದಿಯವರು ಎಂದಿಗೂ ಕೂಡ ಯಾವ ಧರ್ಮವನ್ನು ಈ ಿಲ್ಲ ದೂರ ಇಟ್ಟಿಲ್ಲ ಎಲ್ಲರನ್ನ ಒಂದುಗೂಡಿಸಿಕೊಂಡು ದೇಶದ ಅಭಿವೃದ್ಧಿಯನ್ನಷ್ಟೇ ಅವರು ಮುಖ್ಯ ಗುರಿಯಾಗಿಸಿಕೊಂಡ ಇಂದು ವಿಶ್ವಗುರು ಆಗಿದ್ದಾರೆ ಒಮ್ಮೆ ಬಿಜೆಪಿಗೆ ಅವಕಾಶ ಕೊಟ್ಟು ನೋಡಿ ಅಭಿವೃದ್ಧಿ ಏನೆಂಬುದನ್ನು ಮಾಡಿ ನೋಡಿಸ್ತೇವೆ ಅಂತ ಹೇಳಿದರು ರಾಜ್ಯ ಕಾರ್ಯದರ್ಶಿ ವಿನಯ್ ಬಿದ್ರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ ಚಿಂತಾಮಣಿ ಕ್ಷೇತ್ರದ ಮುಖಂಡ ವೇಣುಗೋಪಾಲ್ ಮಧುಚಂದ್ರ ಲಕ್ಷ್ಮೀನಾರಾಯಣ್ ಗುಪ್ತಾ ಕಂಬದಹಳ್ಳಿ ಸುರೇಂದ್ರಗೌಡ ಸಿಕಲಾ ಆನಂದಗೌಡ ಇನ್ನಿತರರು ಹಾಜರಿದ್ದರು ವರದಿ ನಂದಿರಾಜೇಶ್ ಜಿಲ್ಲೆಯ ಜಿಲ್ಲಾ ಕ ಕಾರ್ಯಾಗಾರ ಏನಿತ್ತು ಇವತ್ತು ಮೋದಿಜಿಯವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಂದ ಅಕ್ಟೋಬರ್ ಎರಡನೇ ತಾರೀಕು ಸಾಕಷ್ಟು ಸೇವೆಗಳು ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ನಮ್ಮ ರಾಷ್ಟ್ರ ಹಾಗೂ ರಾಜ್ಯ ಬಿ ಜೆ ಪಿ ಕಚೇರಿಯಿಂದ ನಮ್ಮ ಜಿಲ್ಲೆಯ ಎಲ್ಲ ಮಂಡಲಗಳಲ್ಲಿ ಕೆಲಸ ಮಾಡಬೇಕಂತ ಏನು ಕಾರ್ಯಕ್ರಮ ಕೊಟ್ಟಿದ್ರು ಅದರ ನಿಮಿತ್ತ ಇವತ್ತು ನಮ್ಮ ಜಿಲ್ಲಾ ಕಾರ್ಯಗ್ರಹ ಕಾರ್ಯಗ್ರಹ ಇತ್ತು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಬಿ ಜೆ ಪಿ ಕಚೇರಿಯಿಂದ ಕಾರ್ಯದರ್ಶಿಗಳಾದ ನಮ್ಮ ವಿನಯ್ ಬಿದ್ರೆ ಅವರು ಕೂಡ ಒಂದು ಈ ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ಕಾರ್ಯಕ್ರಮಗಳನ್ನು ಸೂಚನೆ ಮಾಡಬೇಕಂತ ಸೂಚನೆ ಕೊಟ್ಟಿದ್ದಾರೆ ನಮ್ಮ ಚಿಂತಾಮಣಿ ಗೋಪಿಯವರು ನಮ್ಮ ಬಿಜೆಪಿ ಮುಖಂಡರು ನಿಕಟಪುರ ಅಧ್ಯಕ್ಷ ರಾಮಲಿಂಗಪ್ಪ ಅವರು ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಮಂಡಲ ಎಲ್ಲ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಇವತ್ತು ಬಂದಿದ್ರು ಅದೇ ರೀತಿ ಇವತ್ತು ನಮ್ಮ ಮಾಧ್ಯಮ ಗೋಷ್ಠಿಯಲ್ಲಿ ಒಂದು ಮುಖ್ಯವಾದ ವಿಷಯವನ್ನು ತಮ್ಮೊಂದಿಗೆ ಹಂಚ್ಕೊಳ್ಳೋಣ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಒಂದು ಎಲ್ಲ ನಮ್ಮ ರೈತ ಬಾಂಧವರಿಗೆ ಸಾಕಷ್ಟು ಬಡವರಿಗೆ ಏನು ಮೋದಿಜಿಯವರು ಏನು ಕೊಡುಗೆ ಕೊಟ್ಟಿದ್ದಾರೆ ಮೋದಿಜಿಯವರು ಆಗಸ್ಟ್ ಹದಿನೈದನೇ ತಾರೀಕು ಕೆಂಪುಕೋಟೆಯಲ್ಲಿ ಮೇಲೆ ನಿಂತ್ಕೊಂಡು ಒಂದು ಮಾತು ಹೇಳಿದರು ಭಾರತಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಡ್ತೀನಿ ಅಂತ ಅವ್ರ ಮಾತಿನಂಗೆ ಇವತ್ತು ಜಿ ಎಸ್ ಟಿಯಲ್ಲಿ ಸುಧಾರಣೆ ಒಂದು ತಂದಿರತಕ್ಕಂಥದ್ದು ಮಹತ್ವ ಸುಧಾರಣೆ ಇದರಿಂದ ನೇರವಾಗಿ ಬಡವರಿಗೆ ಸಾಮಾನ್ಯ ಪ್ರಜೆಗಳಿಗೆ ಭಾಳಷ್ಟು ಅನುಕೂಲ ಆಗ್ತಕ್ಕಂಥ ಸುಧಾರಣೆ ಹದಿನೆಂಟು ಹನ್ನೆರಡು ಪರ್ಸೆಂಟ್ ಇದ್ದಿದ್ದು ಐದು ಪರ್ಸೆಂಟ್ಗೆ ಡೈರೆಕ್ಟಾಗಿ ಕಮ್ಮಿ ಮಾಡಿದ್ದಾರೆ ಹಂಗೆ ಇಪ್ಪತ್ತೆಂಟು ಪರ್ಸೆಂಟ್ ಇರ್ತಕ್ಕಂಥದ್ದು ಐದು ಪರ್ಸೆಂಟು ಮಾಡಿದರೆ ಹದಿನೆಂಟು ಪರ್ಸೆಂಟು ಮಾಡಿದ್ದಾರೆ ನೇರ ಬೆನಿಫಿಟ್ ಸಿಗ್ತಕ್ಕಂಥದ್ದು ಗ್ರಾಹಕರ ಸೇವನೆ ಹನ್ನೆರಡು ಪರ್ಸೆಂಟ್ ಕಡಿಮೆ ಆಗಿದೆ ಇಪ್ಪತ್ತು ಪರ್ಸೆಂಟ್ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಅಷ್ಟೊಂದು ಎಲ್ಲ ವಸ್ತುಗಳ ಮೇಲೆ ರೇಟ್ ಕಮ್ಮಿ ಆಗಿದೆ ಅಂತ ಅರ್ಥ ಈ ಒಂದು ಸುಧಾರಣೆಯಲ್ಲಿ ಮೋದಿಜಿಯವರ ಕೊಡುಗೆ ಇವತ್ತು ಅಪಾರ ಆಗಿದೆ ಏನಿವತ್ತು ಮೋದಿಜಿಯವರ ಕೊಡುಗೆ ಇವರು ಹನ್ನೊಂದು ವರ್ಷ ಮುಕ್ತಾಯ ಆಗಿ ಹನ್ನೆರಡನೇ ವರ್ಷ ಪ್ರಧಾನಮಂತ್ರಿ ಏನಾಗಿದ್ದಾರೆ ವಿಶ್ವನಾಯಕ ಅಂತ ಸಾಕಷ್ಟು ಬಾರಿ ಎಲ್ಲರೂ ಹೇಳ್ತಾ ಇದ್ದಾರೆ ಅದು ಇವತ್ತು ಪ್ರೂವ್ ಆಗಿದೆ ಏನಿವತ್ತು ವಿಶ್ವ ನಾಯಕರು ಅಂತ ಇರ್ತಕ್ಕಂಥ ಅಮೇರಿಕದಲ್ಲಿ ಯಾರು ಪ್ರೆಸಿಡೆಂಟ್ ಆಗ್ತಾರೆ ಅವರು ವಿಶ್ವ ನಾಯಕರು ಅಂತ ಮಾತಾಡ್ತಾ ಇರ್ತಕ್ಕಂಥ ಪದ್ಧತಿ ಇತ್ತು ಅವ್ರು ಏನು ಮಾಡಿರ್ತಕ್ಕಂಥ ಭಾರತದ ಮೇಲೆ ಏನು ಸಾಕಷ್ಟು ಟ್ಯಾಕ್ಟ್ನ ಹಾಕೋಕ್ಕೆ ಶುರು ಮಾಡಾದ ಮೇಲೆ ಮೋದಿಜಿಯವರು ಯಾವುದೇ ಕಾರಣಕ್ಕೆ ಅವ್ರ ಮುಂದೆ ಬಗ್ಲೇ ಇಲ್ಲ ಇವತ್ತು ಅದೇ ಡೊನಾಲ್ಡ್ ಟ್ರಂಪ್ ಇವತ್ತು ಇವ್ರ ಮುಂದೆ ತಲೆಬಾಗಿ ಇವ್ರನ್ನ ವಿಶ್ವಾಸಕ್ಕೆ ತಗೋಬೇಕಂತೇಳಿ ಶುರು ಮಾಡಿದ್ದಾರೆ ನಮ್ಮ ರಷ್ಯಾ ಇರ್ಬೋದು ಚೈನಾ ಇರ್ಬೋದು ಕೊರಿಯಾ ಇರ್ಬೋದು ಸಾಕಷ್ಟು ಬಲಿಷ್ಠ ರಾಷ್ಟ್ರಗಳು ಇವತ್ತು ಮೋದಿಜಿಯ ಜೊತೆ ನಿಂತ್ಕೊಂಡಿದ್ದಾರೆ ಮೋದಿಜಿಯವರ ಏನು ವಿಶ್ವ ನಾಯಕತ್ವ ಏನೋ ಒಂದು ನಾಯಕರಾಗಿ ಏನು ಒಂದು ಬೆಳೆದಿರ್ತಕ್ಕಂಥದ್ದು ಇವತ್ತು ಜಗಜ್ಜಾಗ್ರತಾಗಿದೆ ಕರ್ನಾಟಕದಲ್ಲಿ ಅದೇ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಕೋಲಾರ ಜಿಲ್ಲೆಯಲ್ಲಿ ಇವತ್ತಿಗೂ ಕೂಡ ನಮ್ಮ ಇರ್ತಕ್ಕಂಥ ಎಲ್ಲ ಪ್ರಜೆಗಳಿಗೆ ಅರ್ಥ ಮಾಡ್ಕೋಬೇಕು ರಾಜಕಾರಣ ಮಾಡೋದನ್ನು ಕಡಿಮೆ ಮಾಡ್ಕೋಬೇಕು ಪ್ರಜೆಗಳು ಯಾಕಂತ ಹೇಳಿದ್ರೆ ಇವತ್ತು ನಾವು ಏನೇ ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ರಾಜಕೀಯ ಬೆನಿಫಿಟ್ಗಾಗಿ ಮಾತಾಡ್ತಾ ಇಲ್ಲ ನಮ್ಮ ಜಿಲ್ಲೆಯ ಬಡವರು ಬಡವರು ರೈತರಿಗೆಲ್ಲ ಇವತ್ತು ಅನ್ಯಾಯ ಆಗ್ತಾ ಇದೆ ಕಾಂಗ್ರೆಸ್ ಸರ್ಕಾರ ವೋಟ್ ಬ್ಯಾಂಕ್ಗಾಗಿ ಐದು ಗ್ಯಾರಂಟಿಗಳನ್ನು ಕೊಟ್ಟರು ಆ ಗ್ಯಾರಂಟಿಗಳನ್ನು ಕೂಡ ಸರಿಯಾಗಿ ಯಾರಿಗೂ ಕೊಡ್ತಾ ಇಲ್ಲ ಯಾವುದೇ ಒಂದು ಪ್ರಾಜೆಕ್ಟ್ಗಳನ್ನ ದೊಡ್ಡ ಪ್ರಾಜೆಕ್ಟ್ಗಳನ್ನ ಅವ್ರು ತರಕಾಗ್ತಾ ಇಲ್ಲ ರಸ್ತೆಗಳು ಮಾಡೋಕ್ಕಾಗ್ತಾಯಿಲ್ಲ ರಸ್ತೆಗಳಿರ್ತಕ್ಕಂಥ ಗುಂಡಿ ಮುಚ್ಚೋಕ್ಕಾಗ್ತಾ ಇಲ್ಲ ಇವತ್ತು ನಾವೇನಾದರೂ ಮಾತಾಡಿದ ತಕ್ಷಣ ಬಿ ಜೆ ಪಿಯವರು ಅವರು ಮಾತಾಡ್ತಾರೆ ಅಂತ ನಮ್ಮ ಹಿಂದುತ್ವದ ಬಗ್ಗೆ ಮಾತಾಡಲಿ ನಮ್ಮ ಇಲ್ಲಿರ್ತಕ್ಕಂಥ ಏನು ನಮ್ಮ ರಾಜ್ಯದಲ್ಲಿ ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರ ನಾನು ಹೇಳಿದೆ ಮೊನ್ನೆ ಮಾತಾಡ್ತಾ ಇರಬೇಕಾದ್ರೆ ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಅವರು ಜಾತಿ ಅಂತ ಹೇಳಿದ್ರೆ ಅವ್ರಿಗೆ ತುಂಬ ಪ್ರೀತಿ ಅದೇ ನಿಟ್ಟಿನಲ್ಲಿ ಅವ್ರನ್ನ ಯಾರಾದ್ರೂ ಟಚ್ ಮಾಡಿದ್ರೆ ಅವ್ರು ಮುಟ್ ನೋಡ್ಕೊಳ್ಳೋಷ್ಟು ನ ಜಾಗೃತಿ ಮೂಡಿಸಿ ಒಂದಾಗಿ ಹೋರಾಟ ಮಾಡ್ತಾರೆ ನಾವು ಅವ್ರನ್ನ ಗೌರಿ ಅದೇ ನಿಟ್ಟಿನಲ್ಲಿ ನಮ್ಮ ಕಾಂಗ್ರೆಸ್ ಏನಿವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಕರ್ನಾಟಕದಲ್ಲಿ ವೋಟ್ ಬ್ಯಾಂಕ್ಗೋಸ್ಕರ ಮೈಸೂರಿನಲ್ಲಿ ದಸರಾಗೆ ಅವರೇನು ಮುಸಲ್ಮಾನರನ್ನೇನಾದರೂ ಕೇಳಿದ್ರ ನಮ್ಮನ್ನು ನೀವು ಪರಿಗಣನೆಗೆ ತಗೋಬೇಕು ಉದ್ಘಾಟನೆ ಕರೀಬೇಕು ಯಾರು ಮುಸಲ್ಮಾನರು ಯಾರು ಕೇಳಿರಲಿಲ್ಲ ಪಾಪ ಇವತ್ತು ಸಾಕಷ್ಟು ಗೌರವಿತವಾಗಿ ಭಾನುಮುಸ್ತಕ್ ಅವರು ಏನು ಪಾಪ ಅವರೇನು ಕಷ್ಟಪಟ್ಟು ಏನು ಅವರು ಅವ್ರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ತೋರಿಸಿ ಪ್ರಶಸ್ತಿ ಪಡ್ಕೊಂಡಿದ್ದಾರೆ ನಾವೆಲ್ಲ ಗೌರವಿಸ್ಬೇಕು ಆದರೆ ಅವ್ರದ್ದೇ ಅಲ್ಲಿರ್ತಕ್ಕಂಥ ಸಿದ್ಧಾಂತಗಳಲ್ಲಿ ಅವರ ಒಂದು ಜಾತಿನ ಓಲೈಸ್ಕೋಬೇಕು ಅನ್ನೋ ಕಾರಣಕ್ಕಾಗಿ ಅವ್ರು ಏನು ಮಾಡಿದ್ರು ಎಷ್ಟೇ ಪ್ರಶಸ್ತಿ ಬಂದ್ರೂ ಕರ್ನಾಟಕದಲ್ಲಿದ್ರೂ ಇಂಡ್ಯಾದಲ್ಲಿ ಇದ್ರೂ ನಮ್ಮ ಕರ್ನಾಟಕ ಬಾವುಟನ ಅರ್ಶನ ಕುಂಕುಮಕ್ಕೆ ಹೋಲಿಸ್ಬಿಟ್ಟು ಏನು ಹೇಳಿದ್ರು ಅವರು ಆ ಥರ ಮಾಡಾದ ಮೇಲೆ ನನ್ನನ್ನೇ ಯಾವ ಥರ ಮೇಲೆ ಕೂರಿಸ್ತೀರ ಅಂತಕ್ಕಂಥ ಒಂದು ಮನೋಭಾವನೆ ಅವನು ತೋಡ್ಕೊಂಡಿದ್ದಾರೆ ಪಾಪ ಅವರು ಯಾವತ್ತೇನು ವಿರೋಧಿಸಿಲ್ಲ ಆದರೆ ಅವ್ರ ಭಾವನೆ ಹೇಳಿದ್ದಾರೆ ಅವರ ಜಾತಿನ ಅವರು ಗೌರವಿಸಿದ್ದಾರೆ ಸಿದ್ದರಾಮಯ್ಯನಾದ್ರು ಕೇಳಿದ್ರ ಮುಸಲ್ಮಾನರು ಹೋಗ್ಬಿಟ್ಟು ನಮ್ಮ ದಸರನ್ನ ನಮ್ಮಿಂದ ಉದ್ಘಾಟನೆ ಮಾಡಿದೆ ಅಂತ ಪಾಪ ಅವ್ರ ಭಕ್ತಿ ಅವ್ರಿಗಿದೆ ಅವ್ರ ಮನೇದೇ ಅವ್ರು ಗೌರವಿತವಾಗಿದ್ದಾರೆ ಇವರು ರಾಜಕಾರಣ ಬೆನಿಫಿಟ್ಗೆ ಅವರು ಓಟ್ ಬ್ಯಾಂಕ್ ತಗೊಳೋದಕ್ಕೆ ಅವ್ರನ್ನ ಇವತ್ತು ಬೀದಿ ಪಾಲ್ ಮಾಡ್ತಾರಲ್ಲ ಇವರು ಅವ್ರ ಯಾರು ಕೇಳಿಲ್ಲ ಪಾಪ ನಾವು ಅವ್ರ ಜಾತಿನ ನಾವು ಗೌರವಿಸೋಣ ಮುಸ್ತಕ ನಾವು ಗೌರವಿಸೋಣ ಅವ್ರು ಯಾರು ಕೇಳಿಲ್ಲ ಡಿ ಕೆ ಶಿವಕುಮಾರ್ ಮಾತಾಡ್ತಾರೆ ಏನು ಚಾಮುಂಡಿ ಬೆಟ್ಟ ಹಿಂದೂಗಳದ ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳ್ತಾರೆ ಅವರು ಮೋಸ್ಟ್ಲಿ ರಾತ್ರಿ ಹೊತ್ತು ನಿದ್ದೆ ಇಲ್ದಾರ ಪಾಪ ಅವ್ರು ತುಂಬ ಕಷ್ಟಪಡ್ತಾ ಅದರಿಂದ ಮತಿ ಹೋಗಿ ಅವ್ರಿಗೆ ಅವ್ರು ಹೇಳ್ತಕ್ಕಂಥ ಭಾವನೆ ಅನ್ಸುತ್ತೆ ಅವ್ರಿಗೆ ಸ್ವಲ್ಪ ಮತ್ತೆ ಹೇಳ್ತಾರ ಗೊತ್ತಿಲ್ಲ ಮತ್ತೆ ವಾಪಸ್ಸು ಹೇಳೋ ಹೇಳೋದು ಯಾಕೆ ಮತ್ತು ಸಾರಿ ಯಾಕೆ ಮುಸಲ್ಮಾನರನ್ನ ಬ್ರದರ್ಸ್ ಅಂತ ಹೇಳಿದ್ರು ಒಪ್ಕೊಳ್ಳೋಣ ಆದರೆ ಮೈಸೂರಿಲ್ ಇರ್ತಕ್ಕಂಥ ಮುಜರಾಯಿಗೆ ಸೇರಿರ್ತಕ್ಕಂಥದ್ದು ಸರ್ಕಾರಕ್ಕೆ ಸೇರಿರ್ತಕ್ಕಂಥದ್ದು ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳ್ತಕ್ಕಂಥದ್ದು ಹೇಳೋದನ್ನ ವೋಟ್ ಬ್ಯಾಂಕ್ ಆಗಿ ಏನೆಲ್ಲ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅಲ್ಲಿ ಇವತ್ತು ನೂರು ಮೂವತ್ತಾರು ಸೀಟ್ ಬಂದಾಗ ನಾನು ಯಾಕಂದ್ರೆ ಈಗ ಎಲ್ಲ ಕಂಟಿನ್ಯೂಷನ್ ಆಗಿ ಎಲ್ಲ ಸಬ್ಜೆಕ್ಟ್ ಮಿಕ್ಸ್ ಮಾಡಿ ಹೇಳ್ತಾ ಇದ್ದೀನಿ ಯಾಕಂತ ಹೇಳಿದ್ರೆ ಇರ್ತಕ್ಕಂಥ ಪರಿಸ್ಥಿತಿ ಹೆಂಗಾಗಿದೆ ಇವತ್ತು ಲೀಸ್ಟ್ ಇದೆ ಹದಿನೈದು ದಿವಸದಲ್ಲಿ ಇಪ್ಪತ್ತು ದಿವಸದಲ್ಲಿ ಅವರ ಕರ್ಮಕಾಂಡಗಳು ಒಂದೊಂದೇ ಆಸೆಗೆ ಹೆಂಗೆ ಬರ್ತಾ ಇದೆ ಅಂತ ಹೇಳಿದ್ರೆ ಸೀರಿಯಲ್ ಒಂದು ಸೀರಿಯಲ್ ಆಗಿದೆ ಧರ್ಮಸ್ಥಳ ಆಯಿತು ಅದ್ರ ಜೊತೆಗೆ ಚಾಮುಂಡಿ ಬೆಟ್ಟಕ್ಕೆ ಬಂದರು ಅದ್ರ ಜೊತೆಗೆ ವಾಪಸ್ ಇವತ್ತು ಏನು ಇವತ್ತು ಬ್ಯಾಲೆಟ್ ಪೇಪರ್ನ ಮಾಡಬೇಕು ಅಂತ ಏನು ಒಂದು ಸರ್ಕಾರದಲ್ಲಿ ಸಿದ್ದರಾಮಯ್ಯವ್ರು ಆಜ್ಞೆ ಮಾಡಿದ್ದಾರೆ ನಾವು ಸ್ವಾಗತಿಸ್ತೋಣ ಆದರೆ ಇವ್ರಿಗೆ ಕಾಂಗ್ರೆಸ್ ಸರ್ಕಾರ ಮುನ್ನೂರು ಮೂವತ್ತಾರು ಸೀಟ್ ಬಂದಾಗ ಅವ್ರಿಗೆ ಬ್ಯಾಲೆಟ್ ಪೇಪರ್ನ ಬ್ಯಾಲೆಟ್ ಪೇಪರ್ ಬೇಕು ಅಂತಕ್ಕಂಥದ್ದನ್ನು ಅವ್ರು ಜ್ಞಾಪಕ ಬಂದಿಲ್ಲ ಇದೇ ಒಂದು ಮೋದಿಜಿಯವರ ಮುನ್ನೂರು ಸೀಟು ಬಿ ಜೆ ಪಿ ಬಂದಾಗ ಅವ್ರಿಗೆ ತೊಂದರೆ ಇರಲಿಲ್ಲ ನಮ್ಮ ಬಿ ಜೆ ಪಿಯಲ್ಲಿ ಮತ್ತೆ ಇವತ್ತು ಸೀಟ್ ಕಡಿಮೆ ಆಗಿದೆ ಜಾಸ್ತಿ ಆಗಿದೆ ಇವತ್ತು ಮತ್ತೆ ಬ್ಯಾಲೆಟ್ ಪೇಪರ್ ಬೇಕು ಅಂತ ಹೇಳಿಬಿಟ್ಟು ಬ್ಯಾಲೆಟ್ ಪೇಪರ್ ಮೇಲೆ ನಂಬಿಕೆ ಇದೆ ಅಂತ ಹೇಳ್ತಾರೆ ಇದೇ ಹೋಮ್ ಮಿನಿಸ್ಟರ್ ಭಾಷಣ ತಾವೆಲ್ಲ ನೋಡಿದಿರ ಬ್ಯಾಲೆಟ್ ಪೇಪರ್ ಇದ್ದಾಗ ಯಾರಿಬ್ಬರು ಕೂತ್ಕೊಂಡು ಕುದುತ್ತಾ ಇದ್ರು ಅಂತ ಓಟರ್ ಇವತ್ತು ವೋಟ್ ಬ್ಯಾಂಕಿಂಗ್ಗೋಸ್ಕರ ಅವರು ಮತ ನೋಡೋಕ್ಕೆ ನೋಡ್ತಾ ಇದ್ದಾರೆ ಅದೇ ಜೊತೆಯಲ್ಲಿ ಎಲೆಕ್ಟ್ರಾನಿಕ್ ಇವತ್ತು ಏನು ಭಾರತದಲ್ಲಿ ಮೋದಿಜಿಯವರು ಏನು ತಂದುಕೊಟ್ಟಿದ್ದಾರೆ ಎಲೆಕ್ಟ್ರಾನಿಕ್ ಒಂದು ಪೇಪರ್ಲೆಸ್ ಆಗಿದೆ ಎಲ್ಲ ಕಡೆ ಪೇಪರ್ಲೆಸ್ ಆಗಿದೆ ಅಂತ ಹೇಳಿದ್ರೆ ಅದ್ರ ಕಂಟ್ರೋಲ್ ಇರ್ತಕ್ಕಂಥದ್ದು ಯಾರ ಹತ್ರ ಇರಲ್ಲ ಅದು ಎಲೆಕ್ಟ್ರಾನಿಕ್ ಇರೋದ್ರಿಂದ ಮಾಡ್ತಕ್ಕಂಥ ಕೆಲಸ ಸುಲಭ ಆಗುತ್ತೆ ಫಾಸ್ಟ್ ಆಗುತ್ತೆ ಕ್ಲಾರಿಟಿ ಇರುತ್ತೆ ಸ್ಪಷ್ಟವಾಗಿ ರಿಸಲ್ಟ್ ಬರ್ತಕ್ಕಂಥದ್ದನ್ನು ಈ ಟೆಕ್ನಾಲಜಿನ ಇವತ್ತು ಬೇಡ ಅಂತ ಹೇಳ್ತಾ ಇರ್ತಂಥವ್ರು ಈ ಕಾಂಗ್ರೆಸ್ನಲ್ಲಿ ಇವತ್ತು ಹದಗೆಟ್ಟು ಹೋಗ್ಬಿಟ್ಟಿದ್ದಾರೆ ಅವರು ಅವರಿಗೆ ಪಾಪ ಹತಾಶ್ರಾಗಿ ಮತ್ತೆ ನಾವು ಸರ್ಕಾರ ಉಳಿಯಲ್ಲ ಸರ್ಕಾರ ಬರಲ್ಲ ಅಂತದ್ದು ಗೊತ್ತಾಗಿ ಇವತ್ತು ಸಾಕಷ್ಟು ಇವತ್ತು ಅವರ ನೇರವಾಗಿ ಅವರು ಕಳ್ಳರು ಅಂತ ಹೇಳ್ತಾರೆ ಮೋದಿಜಿ ಚೋರ್ ಅಂತ ಮಾತಾಡ್ತಾರೆ ಅವ್ರೇನಾದರೂ ಮಾತಾಡ್ತಾ ಮಾತಾಡ್ತಾರಂಥದ್ದು ಅವ್ರು ಏನು ಮಾತಾಡ್ತಾ ಇದ್ದಾರೆ ತಪ್ಪಾಗಿ ಮಾತಾಡ್ತಾ ಇದಾರೆ ಅಂತ ಎಲ್ಲ ಇರ್ತಕ್ಕಂಥ ಪ್ರಜೆರಿಗೆ ಗೊತ್ತಾಗ್ತಾ ಇದೆ ಮೋದಿಜಿಯವರ ಶಕ್ತಿ ಏನು ಇವ್ರ ಶಕ್ತಿ ಹೇಳೋದು ಅಂತಕ್ಕಂಥ ಒಂದೇ ತಕ್ಕಡಿಯಲ್ಲಿ ಹಾಕಿ ನೋಡಿದಾಗ ಇವ್ರ ಯೋಗ್ಯತೆ ಅನ್ನೋಂಥ ಅವರೇ ಒಂದು ಅಳತೆನ ಮಾಡ್ಕೊತಾರೆ ಯೋಗ್ಯತೆನ ಹಂಗಾಗಿ ಇವತ್ತು ಜಿ ಎಸ್ ಟಿ ಇರ್ಬೋದು ವೋಟ್ ಬ್ಯಾಂಕ್ ಆಗಿ ಮಾಡ್ತಾ ಇರ್ತಕ್ಕಂಥವ್ರು ಇರ್ಬೋದು ಇದೆಲ್ಲ ಸಾಕಷ್ಟು ಇವತ್ತು ನಮ್ಮ ಪ್ರಜೆಗಳಿಗೆ ಮನವರಿಕೆ ಮಾಡಿಕೊಂಡು ಇವತ್ತು ಆಗ್ತಕ್ಕಂಥ ಮುಂದಿನ ಬರೋ ಬರೋ ದಿನಗಳಲ್ಲಿ ನಮ್ಮ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮತ ಬಾಂಧ್ರವರು ಯೋಚನೆ ಮಾಡ್ಬೇಕಂತೇಳಿ ತಮ್ಮ ಮುಖಾಂತರ ವಿನಂತಿ ಮಾಡ್ಕೊತೀನಿ ಇವತ್ತು ಭಾರತ ಹಿಂದೂಸ್ತಾನ ಬಹುಸಂಖ್ಯಾತರು ಹಿಂದೂಗಳಿಗೆ ಇವತ್ತು ಹೋರಾಟ ಮಾಡಿ ನಾವಿವತ್ತು ನಾವು ನ್ಯಾಯ ಪಡ್ಕೋಬೇಕಂತ ಪರಿಸ್ಥಿತಿ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಸರ್ಕಾರ ಸರ್ಕಾರ ದೌರ್ಬಲ್ಯಗಳು ಅವ್ರು ಮಾಡ್ತಕ್ಕಂಥ ಇವೆಲ್ಲ ಅವಾಂತರಗಳಿಗೆ ಬಂದಿರತಕ್ಕಂಥದ್ದು ಅವರ ಒಂದು ಆಡಳಿತ ಇವತ್ತು ಯಾರೇ ಇರಲಿ ಪಾಕಿಸ್ತಾನದ ಜಿಂದಾಬಂದ್ ದಿನ ತಕ್ಷಣ ಅವ್ರನ್ನ ಪಾಕಿಸ್ತಾನ ಕಳಿಸ್ಬೇಕಿರು ಯಾಕಂದರೆ ಅವ್ರಿಗೆ ಅಷ್ಟೊಂದು ಆಸೆ ಇರ್ತಕ್ಕಂಥವ್ರನ್ನ ಇಲ್ಲ ಇಟ್ಕೋಬೇಕು ನಾವು ಎಲ್ಲರೂ ಅದೇ ಥರ ಅಂತ ಹೇಳಲ್ಲ ಮುಸಲ್ಮಾನರಲ್ಲಿ ಒಂದಷ್ಟು ಜನ ದಾರಿ ತಪ್ಪಿಸ್ತಕ್ಕಂಥವ್ರು ಇವರೇ ಕಾಂಗ್ರೆಸ್ನವ್ರೆ ಅವ್ರಿಗೆ ಆಸೆ ಹುಟ್ಟಿಸ್ತಕ್ಕಂಥವ್ರು ಇವರೇ ಮತ ಹೊಡಿತಕ್ಕಂಥವರು ಕಾಂಗ್ರೆಸ್ದವ್ರೆ ಅವರಿಗೆ ಅಷ್ಟೊಂದು ಪ್ರೀತಿ ಇರ್ತಕ್ಕಂಥ ಯಾರಾದರೂ ಒಂದಷ್ಟು ಮುಸಲ್ಮಾನರಿಗೆ ಪಾಕಿಸ್ತಾನ ಜೈ ಅಂತ ಯಾರು ಹೇಳ್ತಾರೆ ಅವರು ಪಾಕಿಸ್ತಾನ ನೇರ ಕರ್ತಕ್ಕಂಥವ್ರು ಇವ್ರು ಮಾಡಬೇಕು ಇವರು ನಿಜವಾದ ಒಂದು ದ ದೇಶ ಆಡಳಿತದಲ್ಲಿ ಇರಬೇಕು ರಾಜ ಆಡಳಿತದಲ್ಲಿ ಇರಬೇಕು ಅಂತ ಹೇಳಿದ್ರೆ ಅದನ್ನು ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಯಾರೋ ಒಂದಷ್ಟು ಜನ ಇಪ್ಪತ್ತು ಇಪ್ಪತ್ತೈದು ಜನ ಕಲ್ಲುಳಿದವರು ಇವರು ಸಿಕ್ಕಾಕೊಂಡಿದ್ದಾರೆ ಅಂಥವ್ರನ್ನ ಶಿಕ್ಷೆ ಹಾಕಬೇಕು ಇಲ್ಲ ಅವ್ರಿಗೇನೋ ಹಿಂದುತ್ವದಲ್ಲಿ ಪ್ರಾಬ್ಲಮ್ ಇದೆ ಹಿಂದೂಸ್ತಾನದಲ್ಲಿ ಪ್ರಾಬ್ಲಮ್ ಇದೆ ಅಂದರೆ ಅವ್ರಿಗೆ ಎಲ್ಲಿ ಸುರಕ್ಷೆ ಇದೆ ಅನ್ನತಕ್ಕಂಥದ್ದು ಅವ್ರನ್ನ ಅಲ್ಲಿ ನೇರ ವೀಸಾ ಕೊಟ್ಟು ಕಳಿಸ್ಬಿಡೋದು ಆ ಕೆಲಸ ಮಾಡಿದ್ರೆ ಇಲ್ಲಿರ್ತಕ್ಕಂಥವ್ರು ಸುಖವಾಗಿ ಬದುಕ್ತಾರೆ ಈ ಕೆಲಸ ಮಾಡಲಿಲ್ಲ ಅಂತೇಳಿದ್ರೆ ದಿನ ಬೆಳಿಗ್ಗೆ ಇವರು ಮತ ಮತಗಳಿಗೋಸ್ಕರ ರಾಜಕೀಯಗಾಗಿ ಜಾತಿ ನೋಡಿದು ಇವತ್ತು ಈ ಮಟ್ಟಕ್ಕೆ ಕಾಂಗ್ರೆಸ್ ತಗೊಂಡ್ಬಂದಿದ್ದಾರೆ ಇದು ಆಡಳಿತ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ ಕಾಂಗ್ರೆಸ್ ಬಗ್ಗೆ ಹೋರಾಟ ಮಾಡಿ ಯಾರೆಲ್ಲ ಮಾಡ್ತಾರೆ ಕಾಂಗ್ರೆಸ್ ಪಕ್ಷ ತೆಗಿಯೋವರೆಗೂ ನಮ್ಮದು ಹೋರಾಟ ಅಂತ ನಾವು ಕೈ ಜೋಡಿಸ್ತೀವಿ ಹುಟ್ಟುಹಬ್ಬ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಹದಿನೇಳನೇ ತಾರೀಕಿಂದ ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿ ದಿವಸ ಅಂದರೆ ಸೇವಾ ಪಕ್ಷ ಅಂತ ಹೇಳಿದ್ರೆ ಹದಿನೈದು ದಿವಸ ಕಾರ್ಯಕ್ರಮ ಸೇವೆ ಮಾಡ್ತಕ್ಕಂಥದ್ದು ಸಾಕಷ್ಟು ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂತ ಇದ್ದೀವಿ ಜಿಲ್ಲೆಯಲ್ಲಿ ಎಲ್ಲ ಬೂತ್ ಲವರಲ್ಲಿ ದೀನ್ ದಯಳ ನಮ್ಮ ಜನ್ಮ ದಿನೋತ್ಸವ ಇದೆ ಇಪ್ಪತ್ತೈದನೇ ತಾರೀಕು ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಅವತ್ತು ಒಂದೊಂದು ಬೂತಲ್ಲಿ ಒಂದೊಂದು ಗಿಡ ತಾಯಿ ಹೆಸರು ನಡೆತಕ್ಕಂಥ ಕೆಲಸ ಮಾಡೋದು ಆರೋಗ್ಯ ಶಿಬಿರ ಮಾಡ್ತಕ್ಕಂಥದ್ದು ರಕ್ತದಾನ ಶಿಬಿರ ಮಾಡ್ತಕ್ಕಂಥದ್ದು ಅಂಗಲ ವಿಕಲಗರಿಗೆ ಏನಾದರೂ ಸಹಾಯ ಮಾಡ್ತಕ್ಕಂಥದ್ದು ಏನನ್ನಾದರೆ ಅವರಿಗೆ ಮಾಡ್ತಕ್ಕ ಸಹಾಯ ಮಾಡ್ತಕ್ಕಂಥ ಕೆಲಸಗಳು ಸಾಕಷ್ಟು ಒಂದು ಯುವಕರಿಗೆ ಕ್ರೀಡೆಗಳನ್ನು ಮಾಡಿಸ್ತಕ್ಕಂಥದ್ದು ಅದೇ ರೀತಿ ಮೋದಿ ಸರ್ಕಾರದಲ್ಲಿ ಸರ್ಕಾರ ಮೋದಿಜಿಯವರು ಏನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ ಅದನ್ನೆಲ್ಲ ಪೂರ್ತಿ ನಾವೊಂದು ಪ್ರಚಾರ ಮಾಡ್ತಕ್ಕಂಥದ್ದು ಒಂದಷ್ಟು ಬುಕ್ ಬುಕ್ ಹಂಚ ಹಂಚೋದು ಕೆಲಸ ಒಂದು ಮಾಡ್ತಕ್ಕಂಥ ಒಂದು ಸಾಕಷ್ಟು ಸೇವೆಗಳ ಕೆಲಸಗಳನ್ನು ಹೇಳಿದ್ದಾರೆ ಅದಾದಮೇಲೆ ಅದಾದ್ಮೇಲೆ ಈ ಸ್ವಚ್ಛ ಭಾರತ ಕಾರ್ಯಕ್ರಮದಲ್ಲಿ ಕೂಡ ನಾವು ಏನು ಎಲ್ಲ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಅಭ್ಯಾನ ಮಾಡ್ತಾ ಇದ್ದೀವಿ ಅದರ ಮೇಲೆ ನಮ್ಮದು ವೋಕಲ್ ಫಾರ್ ಲೋಕಲ್ ಅಂತ ನಮ್ಮ ಏನೆಲ್ಲ ಲೋಕಲಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥ ಏನೆಲ್ಲ ಇದೆ ಅದನ್ನ ಬಳಕೆ ಮಾಡ್ಕೊಳ್ಳೋಕ್ಕೆ ಒಂದಷ್ಟು ಅವೇರ್ನೆಸ್ ನ ಕ್ರಿಯೇಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ವಿ ಈ ಒಂದು ಹದಿನೈದು ದಿವಸ ಸಾಕಷ್ಟು ಎಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ ಮಾಡ್ತಾ ಇದ್ವಿ ಇವತ್ತು ಸಿದ್ದರಾಮಯ್ಯವರಿಗೆ ಎಲ್ಲಾದ್ರೂ ಅವ್ರ ಕಾರ್ಯಕ್ರಮಕ್ಕೆ ತಕ್ಷಣ ಅವರು ಟೋಪಿ ಹಾಕಿದ ತಕ್ಷಣ ಸ್ವಲ್ಪ ಪ್ರೀತಿಯಿಂದ ಇಲ್ಲಿ ಟೋಪಿ ಹಾಕ್ತಾರೆ ಇರ್ತಾರೆ ಅವರು ಸೇವೆಗಳಿಗೆ ಪ್ರೀತಿಗೆ ಅವ್ರು ತುಂಬಾ ಪಾತ್ರದ ಯಾರಾದ್ರೂ ಹಿಂದೂಗಳು ಏನಾದ್ರು ಹೋದ್ರೆ ಟೋಪಿ ಹೋದ್ರೆ ಬೈತಾರೆ ಜಾತಿ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕಾಂಗ್ರೆಸ್ನವರು ಇವತ್ತು ಮೋದಿಜಿಯವರು ಯಾವತ್ತು ಹೇಳಿದ್ದಾರೆ ಮೋದಿಜಿಯವ್ರು ಎಲ್ಲರ ಜೊತೆಗೆ ಸಬ್ ಕಾ ಸಾಥ್ ಸಬ್ ವಿಕಾಸ್ ಅಂತ ಹೇಳ್ತಕ್ಕಂಥದ್ದು ಮೋದಿಜಿಯವರು ಮೊನ್ನೆ ರಂಜಾನ್ ಹಬ್ಬಕ್ಕೆ ನಾನೇ ಇದೇ ವಿಧಾನಸಭಾ ಕ್ಷೇತ್ರದಲ್ಲಿ ಐನೂರು ಕುಟುಂಬಗಳಿಗೆ ಮೂವತ್ತು ದಿವಸಕ್ಕಾಗದಷ್ಟು ಒಂದು ರೇಷನ್ನ ನಾವು ಅವರಿಗೆ ರಂಜಾನ್ ನಾನು ಕೊಟ್ಟಿದ್ದೀನಿ ಕಿಟ್ಸ್ ಕೊಟ್ಟಿದ್ದೀನಿ ಅದೇ ರೀತಿ ನಮ್ಮ ಹಿಂದುಳಿಗೂ ಕೊಟ್ಟಿದ್ದೀವಿ ಮೋದಿಜಿಯವರು ಸಾಕಷ್ಟು ಮೂವತ್ತೈದು ಲಕ್ಷ ಫ್ಯಾಮಿಲಿಗಳಿಗೆ ರಂಜಾನ್ ಕಿಟ್ ಕೊಟ್ಟರು ಯಾರು ಬಿಜೆಪಿಯಲ್ಲಿ ಯಾವತ್ತು ಇವತ್ತು ಮುಸ್ಲಿಮ್ ಹಿಂದೂ ಅಂತ ಹೇಳ್ತಕ್ಕಂಥದ್ದು ಮುಸ್ಲಿಮಾನರು ಯಾವತ್ತು ಯಾವತ್ತು ಗಟ್ಟಿಯಾಗಿ ಧ್ವನಿಯಂತೆ ಬೇರೆ ತರ ಮಾಡ್ತಾರೆ ಅದನ್ನ ಮಾಡಬೇಡ್ರಿ ಅಂತ ಹೇಳ್ತಕ್ಕಂಥದ್ದು ಹಿಂದೂಗಳು ಗಟ್ಟಿಯಾಗಿ ಇರ್ತಕ್ಕಂಥದ್ದು ತಪ್ಪ ಹಿಂದೂ ರಾಷ್ಟ್ರದಲ್ಲಿ ಇರ್ತಕ್ಕಂಥವ್ರನ್ನ ಇಲ್ಲಿರ್ತಕ್ಕಂಥ ಸಂಸ್ಕೃತಿಯನ್ನು ಉಳಿಸ್ಬೇಕಂತಕ್ಕಂಥದ್ದು ನಮ್ಮ ಹೋರಾಟ ಇದೆ ಇಲ್ಲಿರ್ತಕ್ಕಂಥ ಭಾರತ ನೆಲೆಯಲ್ಲಿ ಇರ್ತಕ್ಕಂಥದ್ದು ಹಿಂದೂಸ್ತಾನದಲ್ಲಿ ಹಿಂದುತ್ವ ಉಳಿಬೇಕಂತ ನಮ್ಮ ಹೋರಾಟ ಇದೆ ಅದೇ ರೀತಿ ಅವರವರ ಜಾತಿಗಳನ್ನ ಅವರ ಗಟ್ಟಿಯಾಗಿ ಇಟ್ಕೋಬೇಕು ಬೇರೆ ಜಾತಿಗೆ ತಂಟೆಗೆ ಹೋಗಬಾರ್ದು ನಾವು ಹೋಗ್ಬರ್ತಕ್ಕಂಥದ್ದು ನಮ್ಮದಿದೆ ಮುಸಲ್ಮಾನರನ್ನ ಹಿಂದೂಗಳನ್ನ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ ಹೂ ಹಾಕುವಾಗ ಒಂದಷ್ಟು ಅರ್ಶನ ಕುಂಕುಮ ಇಟ್ಕೊಂಡು ಹಾಕಿದ್ರೆ ತಪ್ಪಿಲ್ಲ ಅಂತಕ್ಕಂಥದ್ದು ನಮ್ಮ ಮನೋಭಾವ ಸರ್ ಅಲ್ಲಿ ಬಾನು ಮುಸ್ತಕ್ ಅವ್ರಿಗಿಂತ ಅರ್ಹ ಅಭ್ಯರ್ಥಿ ದೀಪ ಬಸ್ತಿಯವರು ಅವನ್ನ ಕಡೆಗಣಿಸಿದಾರಲ್ಲ ಸರ್ ಅದಕ್ಕೆ ಆಕ್ಚುಲಿ ಈಗ ಸಿದ್ಧರಾಮಯ್ಯನವರ ಅಜೆಂಡನೇ ಬಂದು ಮುಸಲ್ಮಾನರ ಪರ ನಾನು ಇದೆ ಎಂದು ಅಂತ ಕಾಂಗ್ರೆಸ್ನ ನಡೆ ಬಂದ್ಬಿಟ್ಟು ಇವತ್ತು ಮುಸಲ್ಮಾನರು ನನ್ನ ಪಡೆ ಹಂಡ್ರೆಡ್ ಪರ್ಸೆಂಟ್ ಇರಬೇಕು ಅಂತ ನಾನು ಇವತ್ತು ತಮ್ಮ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಏನೆಲ್ಲ ಬಂದಿದ್ರೆ ಅವರಿಗೆ ಒಂದು ನಾನೊಂದು ನಮ್ಮ ಮುಸಲ್ಮಾನ್ ಬಾಂಧವರು ಕೂಡ ನಾನೊಂದು ಕಿವಿ ಮಾತು ಹೇಳ್ತೀನಿ ಶಿಡ್ಲಘಟ್ಟದಲ್ಲಿ ಹೋದ ವಿಧಾನಸಭಾ ಕ್ಷೇತ್ರದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಆಗ್ಬೋದು ಎಂ ಪಿ ಎಲೆಕ್ಷನ್ ಇರ್ಬೋದು ಕಾಂಗ್ರೆಸ್ ಅಂತ ಹೇಳಿದ್ರೆ ಬಟನ್ ಕಿತ್ತೋಗೋರಿಗೂ ಓಟ್ ಹಾಕ್ತಾರೆ ಇದೇ ಮುನೇಪ್ಪ ಅವ್ರನ್ನ ನಲವತ್ತೈವತ್ತು ವರ್ಷ ಸಾಕಷ್ಟು ಓಟ್ ಕೊಟ್ಟು ಮಾಡಿದ್ರು ಪಾಪ ಮುನೇಪ್ಪ ತುಂಬ ಒಳ್ಳೆಯವರು ಆದರೆ ಅವರಿಗೆ ಕೆಲಸ ಮಾಡೋದಕ್ಕೆ ಸರ್ಕಾರದಲ್ಲಿ ಏನು ನೆರವು ಕೊಟ್ಟಿದ್ದಾರೆ ಆಯಿತು ಮುಸಲ್ಮಾನರು ಇರ್ತಕ್ಕಂಥ ರೋಡ್ಗಳಲ್ಲಿ ಹೋಗಿ ನೋಡಿ ಚರಂಡಿಗಳಲ್ಲಿ ನೀರು ಕೊಚ್ಚೆ ಆಗ್ಬಿಟ್ಟು ಆ ಸೊಳ್ಳೆಗಳು ಪಾಪ ಅವ್ರನ್ನೇ ಕೆಟ್ಟ ಏನು ಉದ್ಧಾರ ಮಾಡಿದ್ರು ಅವರು ಅಷ್ಟು ಮತ ಕೊಟ್ಟಿದ್ದಾರೆ ಬೆಂಬಲಿಸಿದ್ದಾರೆ ಮುಸಲ್ಮಾನ ಬಾಂಧವರು ಈ ಸರಿ ಏನು ನೀವೆಲ್ಲ ಏನು ಕಾಂಗ್ರೆಸ್ಗೆ ಏನೆಲ್ಲ ಬೆಂಬಲ ಕೊಟ್ಟಿದ್ರಿ ಅದೇ ನಿಟ್ಟಿನಲ್ಲಿ ಇವತ್ತು ಒಂದು ಸರಿ ನಮ್ಗೆ ಕೊಟ್ಟು ನೋಡಿ ಒಂದ್ಸರಿ ಕೊಟ್ಟು ನೋಡಿ ತಮ್ಮ ಬೀದಿಗಳಲ್ಲಿ ಇರ್ತಕ್ಕಂಥದ್ದು ತಮಗೆ ಸಮಸ್ಯೆಗಳನ್ನೆಲ್ಲ ಯಾವ ನಿವಾರಣೆ ಮಾಡ್ತಕ್ಕಂಥದ್ದು ನಾವು ಒಂದ್ಸರಿ ತೋರಿಸ್ತಿ ತಮಗೆ ತಾವು ಒಂದ್ಸರಿ ಸರಿ ಯೋಚನೆ ಮಾಡಿ ಕಾಂಗ್ರೆಸ್ ಕೊಟ್ಟು ಕೊಟ್ಟು ಪಾಪ ತಾವು ಸೋತ್ ಬಿಟ್ಟಿದ್ದೀರಾ ಇನ್ಮೇಲೆ ಈ ಸರಿ ಅದು ನಮ್ಮನ್ನು ಒಂದು ಸರಿ ನೋಡಿ ನೀವು ಜಾತಿ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಪಾಪ ಯಾರು ಮುಸಲ್ಮಾನರು ನಾನು ಈಗಾಗಲೇ ಹೇಳ್ದೆ ಆ ಎಮ್ಮ ಏನು ಕೇಳಿಲ್ಲ ಪಾಪ ಇಲ್ಲ ಮುಸಲ್ಮಾನರು ಏನು ಕೇಳಿಲ್ಲ ದಸರಾದ ಉದ್ಘಾಟನೆ ನಾವು ಭಾರತಿ ಮಾಡಲೇಬೇಕು ಅಂತ ಕಾಂಗ್ರೆಸ್ನವರು ವೋಟ್ ಬ್ಯಾಂಕ್ಗೋಸ್ಕರ ಮಾಡ್ತಕ್ಕಂಥದ್ದು ಎಲ್ಲರೂ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ನವರು